ಹಾಯ್ ನಮಸ್ತೆ, welcome back to Manasa Suman kitchen. ಇವತ್ತು ನಾವು ಏಕಾದಶಿ ಹಬ್ಬದ ದಿನ ಮನೆ ಮುಂದೆ ರಂಗೋಲಿಯನ್ನು ಹಾಕ್ಕೊಂಡು ಮನೆಯೆಲ್ಲ ಹಬ್ಬದ ತಯಾರಿಯನ್ನು ಮಾಡ್ತಾಯಿದ್ದೀವಿ. ಈ ಹಬ್ಬವನ್ನು ನಾವು ಸರಳವಾಗಿ ಆಚರಿಸ್ತೀವಿ. ನನ್ನ ಮಗಳು ಸಹ ಇದು ಮಾರ್ನಿಂಗು ಎದ್ದು ಬಂದಳು. ಯಶ್ವಿತನ ನನ್ನ ಮೊದಲನೇ ಮಗಳು ಮನೆ ಒಳಗಡೆ ಹೋದ್ಲು. ನಮ್ಮಮ್ಮನೂ ಸಹ ಹಬ್ಬಕ್ಕೆ ಏನೇನು ಅಡುಗೆಗೆ ತಯಾರಿ ಮಾಡ್ಕೋಬೇಕು ಅದೆಲ್ಲ ಮಾಡ್ಕೊತಿದ್ದಾರೆ. ನಾವು ಇವತ್ತು ಏಕಾದಶಿಗೆ ಯಾವುದೇ ರೀತಿ ಅನ್ನವನ್ನು ತಿನ್ನದೇ ಇರೋದ್ರಿಂದ ನಾವು ಅದಕ್ಕೆ ಇವತ್ತು ಕಡಲೆ ಹಿಟ್ಟಿನ ತಮಟ ಮತ್ತು ಅವಲಕ್ಕಿ, ಕಡಲೆಕಾಳು ಕೋಸಂಬರಿ ಈ ಥರದ್ದು ಮಾಡ್ಕೊಂಡು ತಿಂತೀವಿ. ಹಾಗೆ ದೇವರಿಗೂ ಅದೇ ನಾವು ಎಡೆ ಹಿಡಿಯುವಂಥದ್ದು. ನೋಡಿ, ಅದಕ್ಕೆ ಅವಲಕ್ಕಿಗೆ ರೆಡಿ ಆಗ್ತಿದೆ. ಇಲ್ಲಿ ಬೋಂಡ ಮಾಡೋದಕ್ಕೂ ಸಹ ರೆಡಿ ಮಾಡಿಟ್ಟಿದ್ದಾರೆ ನಮ್ಮಮ್ಮ. ಹಾಗೆ ನಮ್ಮ ಅಪ್ಪಾಜಿದು ಸಹ ಪೂಜೆ ಎಲ್ಲ ಆಗಿ ಮಂಗಳಾರತಿಯನ್ನೆಲ್ಲ ಮಾಡಿ ದೇವರಿಗೂ ಸಹ ಹಣ್ಣು ಫಲಾರನ ಎಡೆ ಹಿಡ್ದಿದ್ದಾರೆ. ಅದಾದ ನಂತರ ನಾನು ಸಹ ಹೋಗಿ ಪೂಜೆ ಎಲ್ಲ ಮಾಡಿ ಇದೆಲ್ಲ ಆಗೋದಷ್ಟೊತ್ತಿಗೆ ಮಾರ್ನಿಂಗ್ ಟೆನ್ ತರ್ಟಿ ಎಲ್ಲ ಆಗೋಗಿತ್ತು. ನನ್ನ ಮಕ್ಕಳಿಗೂ ಎಲ್ಲ ಸಹ ಸ್ನಾನ ಎಲ್ಲ ರೆಡಿ ಮಾಡಿಸಿ ರೆಡಿ ಮಾಡಿಸಿ ಅವರು ಸಹ ದೇವರಿಗೆ ಊದುಗಡ್ಡಿ ಎಲ್ಲ ಹಾಕಿದ್ರು. ಅದಾದ ನಂತರ ನಾವು ನೋಡಿ, ಇದು ನಾವು ಇವತ್ತು ಮಾರ್ನಿಂಗ್ ತಿಂಡಿಯನ್ನು ಮಾಡಿದ್ದು ಅವಲಕ್ಕಿ, ಕಡಲೆ ಉಂಡೆ, ಆಮೇಲೆ ಕಡಲೆಕಾಳು ಕೋಸಂಬರಿ. ಆಮೇಲೆ ಈವ್ನಿಂಗ್ ನೈಟ್ ಅಲ್ಲಿ ಅರಸೀಕೆರೆ ಹತ್ರ, ನಾವಿರುವಂಥದ್ದು ಅರಸೀಕೆರೆಯಲ್ಲಿ, ಅರಸೀಕೆರೆ ಹತ್ರನೇ ಮಾಲೆಕಲ್ಲು ತಿರುಪತಿ ಅಂದರೆ ತುಂಬ ಪ್ರಸಿದ್ಧವಾದಂಥ ಸ್ಥಳ. ಇವ್ ಅದ್ರದ್ದು ಜಾತ್ರೆ ಮಾರನೇ ದಿನ ಇದ್ದಿದ್ದರಿಂದ ಮಾರನೇ ದಿನ ರಶಲ್ಲಿ ಹೋಗೋಕ್ಕಾಗಲ್ಲ ಅಂತ ಹೇಳಿ ನಾನು ನನ್ನ ತಮ್ಮನೂ ಸಹ ಡ್ಯೂಟಿ ಮಾಡ್ತಾನೆ, ಅವನಿಗೂ ಸಹ ಹೋಗೋಕ್ಕಾಗಲ್ಲ ಅಂತ ನೈಟ್ ನಾನು ನನ್ನ ತಮ್ಮ ಹಾಗೆ ನನ್ನ ಮಗಳು, ದೊಡ್ಡ ಮಗಳು ಯಶ್ವಿತನ ಜೊತೆ ನಾವು ಜಾತ್ರೆಗೆ ಹೋಗ್ತಿರೋದು. ಜಾತ್ರೆಗಂತೂ ರೋಡೆಲ್ಲ ಬ ದೀಪದ ಬೆಳಕಿನಲ್ಲಿ ಶೃಂಗಾರನ ಮಾಡಿದರು. ಮದುವೆಗಿತ್ತಿ ಥರ ಕಾಣ್ತಿತ್ತು ರೋಡು ಎಲ್ಲ ಅಷ್ಟೇ. ದೇವಸ್ಥಾನಕ್ಕೂ ಅಷ್ಟೇ ಬೆಳಕಿನ ಅಲಂಕಾರ ತುಂಬ ಚೆನ್ನಾಗಿ ಮಾಡಿದರು, ತುಂಬ ಡೆಕೋರೇಟಿವ್ ಆಗಿ ಮಾಡಿದರು. ಇಲ್ಲಿ ತುಂಬ ವಿಜೃಂಭಣೆಯಿಂದ ನಡೆಸ್ತಾರೆ ಜಾತ್ರೆನ. ಏಕಾದಶಿಯ ಟೈಮಲ್ಲಿ ಮಾಡುವಂಥದ್ದು ಈ ಜಾತ್ರೆ. ಇಲ್ಲಿ ವಿಶೇಷ ಏನಂದರೆ ಹೊಸ ಮದುವೆ ಆಗಿರುವಂತಹ ಜೋಡಿಗಳು ಕಳಸವನ್ನು ನೋಡೋವಂಥದ್ದು. ತೇರ ತೇರಿನ ದಿನ ಕಳಸವನ್ನು ನೋಡೋದು ಇಲ್ಲಿ ತುಂಬ ಪ್ರಸಿದ್ಧ. ಮ ಜಾತ್ರೆ ದಿನ ಹೋದರೆ ಎಲ್ಲ ನವಜೋಡಿಗಳು ಬಂದಿರ್ತಾರೆ, ಅದನ್ನು ನೋಡೋಕೆ ಖುಷಿಯಾಗುತ್ತೆ. ದೇವರ ಅಲಂಕಾರನೂ ಅಷ್ಟೇ ಚೆನ್ನಾಗಿ ಮಾಡಿರ್ತಾರೆ. ನಾವು ಮಾರನೇ ದಿನ ಹೋಗೋಕ್ಕಾಗಲಿಲ್ಲ, ನನಗೆ ನನ್ನ ತಮ್ಮಂಗೂ ಸಹ ಫ್ರೀ ಇರಲ್ಲ ಅಂತ ಹೇಳ್ಬಿಟ್ಟು ನೈಟೇ ಹೋದ್ವಿ. ನೋಡಿ, ನನ್ನ ತಮ್ಮ ನನ್ನ ಮಗಳು ಹೋಗ್ತಿದ್ದಾರೆ. ನೈಟೇ ತುಂಬ ರಶ್ ಇತ್ತು. ಅಂಥದ್ರಲ್ಲೂ ನಾವು ಹೋಗಿ ನಮ್ಮ ಫುಲ್ಲು ದೇವ್ರ ದೇವಸ್ಥಾನವನ್ನು ಫುಲ್ ಎಲ್ಲ ಡೈರೆಕ್ಟ್ ದರ್ಶನ ಇರಲಿಲ್ಲ, ದೇವಸ್ಥಾನವನ್ನು ಸುತ್ತುವರೆದು ನಂತರ ದರ್ಶನಕ್ಕೆ ಬಿಟ್ಟರು, ರಶ್ ಆಗಬಾರ್ದು ಅಂತ. ಒಳ್ಳೆಯದಿದೆಲ್ಲ ಈ ಥರ ರೂಲ್ಸ್ಗಳನ್ನು ಮಾಡೋದ್ರಿಂದ. ಹೋಗೋದಕ್ಕೆ ಲೇಟಾದರೂ ಪರವಾಗಿಲ್ಲ, ಜನ ಸಂದಣಿ ಆಗದೆ ಇರೋ ರೀತಿ ನೋಡ್ಕೊತಿದ್ರು. ಆವಾಗಲೇ ಪೊಲೀಸು ನೋಡಿ ಹೂವಿನ ಅಲಂಕಾರ, ಬೆಳಕಿನ ಅಲಂಕಾರ ಅಂತೂ ಕಣ್ಣು ತುಂಬಿಸ್ತಿತ್ತು. ಬಂದಂತಹ ಭಕ್ತಾದಿಗಳು ಸಹ ಅಲ್ಲಲ್ಲೇ ಕುತ್ಕೊಂಡು ಮಾತಾಡ್ತಿದ್ದು ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಈ ಜಾತ್ರೆ ಹಬ್ಬಗಳು ಅಂದರೆ ಹಾಗೆ ಮನಸ್ಸಿಗೆ ಖುಷಿಯನ್ನು ತರುತ್ತೆ, ಕಣ್ಣಿಗೆ ಮುದವನ್ನು ನೀಡುತ್ತೆ. ಎಲ್ಲಿ ನೋಡಿದರೂ ಬೆಳಕಿನ ಅಲಂಕಾರ, ನೀರಿನ ವ್ಯವಸ್ಥೆ ಎಲ್ಲ ಮಾರನೇ ದಿನ ಜಾತ್ರೆಗೆ ಊಟದ ವ್ಯವಸ್ಥೆನೂ ಇರುತ್ತೆ.
ಪ್ರತಿಯೊಂದು ವ್ಯವಸ್ಥೆನೂ ಸಹ ಅಚ್ಚುಕಟ್ಟಾಗಿ ಮಾಡಿದರು. ಇಲ್ಲೆಲ್ಲ ಪೆಂಡೋಲೆಲ್ಲ ಹಾಕಿ ಶಾಮಿಯಾನ ಮತ್ತು ಅಲ್ಲಲ್ಲೇ ಲೇಬಲ್ಗಳನ್ನು ಅಂಟಿಸಿದ್ರು. ಕಸವನ್ನು ಬುಟ್ಟಿಯಲ್ಲೇ ಕಸದ ಬುಟ್ಟಿಯಲ್ಲೇ ಎಸೀರಿ. ಇದೆಲ್ಲ ನೋಡಿದ್ರೆ ತುಂಬ ಖುಷಿಯಾಗುತ್ತೆ. ಅಷ್ಟು ನೀಟಾಗಿ ಎಲ್ಲ ವ್ಯವಸ್ಥಿತವಾಗಿ ಮಾಡಿದೆ ಅಂದರೆ ಸ್ವಚ್ಛತೆಯನ್ನು ಕಾಪಾಡಿ ಈ ಥರ ಎಲ್ಲ ಪ್ರತಿಯೊಂದನ್ನು ಬರೆದು ಹಾಕಿದರು. ಜಾತ್ರೆ ಅಂದರೆ ಅಲ್ಲಿ ನೋಡಿದ್ರೆ ಕಳೆಗಟ್ಟಿತ್ತು, ಅಷ್ಟು ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ನಾವು ದೇವ್ರ ಸುತ್ತ ದೇವಸ್ಥಾನದ ಸುತ್ತರಿದು ನಂತರ ದರ್ಶನಕ್ಕೆ ಹೋದ್ವಿ. ಆದರೂ ಸಹ ಸ್ವಲ್ಪ ರಶ್ ಇತ್ತು. ನನ್ನ ತಮ್ಮ ಅವಳನ್ನ ಹೊತ್ಕೊಂಡು ಕರ್ಕೊಂಡು ಹೋದ, ಮುಗಿತಾನೇ ಇಲ್ಲ. ಸುತ್ತರದು ಸುಮ್ಮನೆ ಸುತ್ತರ್ದು ಸುತ್ತರ್ದು ಸಾಕಾಗಿ ಕೊನೆಗೆ ನಡ್ಸ್ಕೊಂಡು ಕರ್ಕೊಂಡು ಹೋದ್ವಿ. ನೋಡಿ ಎಷ್ಟು ಅಲಂಕಾರವನ್ನು ಮಾಡಿದ್ದಾರೆ, ನೋಡೋದಕ್ಕೆ ಕಣ್ಮನ ಸೆಳೀತಿತ್ತು. ಅಲ್ಲಿ ಬಂದಂತಹ ಭಕ್ತರು ಅಲ್ಲಿ ಪ್ರತಿಯೊಂದು ಸಿಸ್ಟಮೆಟಿಕ್ಕಾಗಿ ವ್ಯವಸ್ಥೆಯನ್ನು ಮಾಡಿದರು. ಕಾಯಿನ ಒಡೆಯೋದಕ್ಕೆ ಬೇರೆ ಕಡೆ, ನೀರೆಲ್ಲ ಚೆಲ್ಲಬಾರ್ದು, ಬಂದಂಥ ಭಕ್ತಾದಿಗಳಿಗೆ ತೊಂದರೆ ಆಗಬಾರ್ದು ಅಂತ ಹೇಳಿ ಪ್ರತಿಯೊಂದು ವ್ಯವಸ್ಥಿತವಾಗಿ ಮಾಡಿದರು. ದೇವರ ದರ್ಶನ ಅಷ್ಟೇ ಸ್ವಲ್ಪ ರಶ್ ಇತ್ತು. ಅಲ್ಲಿ ಕ್ಯೂ ನೋಡಿ ಕಾಣಿಸ್ತಿದ್ದಿಲ್ಲ, ಅಷ್ಟು ಕ್ಯೂ ಇತ್ತು. ಇಷ್ಟು ಸುತ್ತೋರಿದ್ರೂ ಅಷ್ಟು ಕ್ಯೂ ಅಂತೂ ಇತ್ತು. ಹಾಗೂ ನಿಂತ್ಕೊಂಡು ಕಾದು ಇವತ್ತು ಮಂಗಳಾರತಿ ಮಾಡಿಸ್ಕೊಂಡು ಹೋಗೋಣ, ಏಕಾದಶಿ ದಿನವೇ ಹೋಗಿದ್ದು ನಾವು. ಹಾಗಾಗಿ ಕಾದು ನಿಂತ್ಕೊಂಡು ಕಾಯಿ ಹೊಡ್ಕೊಂಡು ಬಂದಿದ್ದ ನನ್ನ ತಮ್ಮ ತಗೊಂಡು ನಾವು ಆ ಕ್ಯೂ ಅಲ್ಲಿ ನಿಂತ್ಕೊಂಡು ನಾವು ಸರತಿ ಸಾಲಿನಲ್ಲಿ ನಿಂತ್ಕೊಂಡು ಪೂಜೆಯನ್ನು ಮಾಡಿಸ್ಕೊಂಡು ಬಂದ್ವಿ. ಬಂದಂಥ ಭಕ್ತಾದಿಗಳು ಕೆಲವರು ನಾಳೆ ಹೋಗೋಕ್ಕಾಗಲ್ಲ ಅನ್ನೋರು ನೈಟೇ ಬಂದು, ಈಗ ಕೆಲ್ಸಕ್ಕೆ ಹೋಗುವಂಥವ್ರು ಇರ್ತಾರಲ್ಲ, ಅವರಿಗೆ ಮಾರನೇ ದಿನ ಬಂದು ಅಟೆಂಡ್ ಮಾಡೋ ರಜಾ ಎಲ್ಲ ಹಾಕೋಕ್ಕಾಗಲ್ಲ. ಆದ್ದರಿಂದ ಎಲ್ಲ ಬಂದು ನೈಟೇ ಕೆಲವೊಬ್ಬರು ಮಾಡಿಸ್ಕೊಂಡು ಹೋಗ್ತಿದ್ರು. ನೋಡಿರಿ, ದೇವರಿಗೆ ಅಲ್ಲ ಮಾರನೇ ದಿನ ಜಾತ್ರೆಗೆ ಕೂರಿಸುವಂತಹ ಮೂರ್ತಿಗಳು, ಅದನ್ನು ನೀಟಾಗಿ ಹೂವಿನ ಅಲಂಕಾರವನ್ನು ಮಾಡ್ತಿದ್ರು. ದೇವಸ್ಥಾನನೂ ಅಷ್ಟೇ ಹೂವಿನ ಅಲಂಕಾರದಿಂದ ರೆಡಿ ಮಾಡ್ತಾಯಿದ್ರು. ನಾವು ಆ ರಶಲ್ಲಿ ಹೋಗಿ ಮಂಗಳಾರತಿಯನ್ನು ಮಾಡಿಸ್ಕೊಂಡು ದೇವರ ದರ್ಶನ ಚೆನ್ನಾಗಾಯಿತು. ಆದರೂ ಫೋಟೋವನ್ನು ನೀಟಾಗಿ ತೆಗಿಯೋದಕ್ಕೆ ಆಗಲಿಲ್ಲ, ಎಲ್ಲ ಮುಂದೆ ಹೋಗಿ ಮುಂದೆ ಹೋಗಿ ಅಂತ ತಳ್ತಾಯಿದ್ರು. ಅಂಥದ್ರಲ್ಲೂ ನಾವು ದೇವರ ದರ್ಶನವನ್ನು ಮಾಡಿಕೊಂಡು ತಿರುಪತಿ ತಿಮ್ಮಪ್ಪನ ದರ್ಶನ, ಆ ಕಡೆ ಮೇನ್ ಗರ್ಭಗುಡಿಯಲ್ಲಿ ಮಲಗಿರುವಂತಹ ತಿರುಪತಿ ತಿಮ್ಮಪ್ಪನ ಮೂರ್ತಿ ಇದೆ, ಆ ದರ್ಶನನೂ ಮಾಡಿಕೊಂಡು ಅದ್ರದ್ದು ಅಷ್ಟೇ ನೀಟಾಗಿ ಫೋಟೋ ತೆಗಿಯೋಕ್ಕೆ ಬಿಡಲಿಲ್ಲ. ಮುಂದೆ ಬನ್ನಿ ಮುಂದೆ ಬನ್ನಿ ಅಂತ ಕರೀತಾಯಿದ್ರು. ಫೋಟೋ ಅಲೋ ಇರುತ್ತೋ ಇಲ್ವೋ ಅಂತ ಹೆದರಿಕೆಯಲ್ಲೇ ನಾವು ಫೋಟೋವನ್ನು ತಗೊಂಡು ಬಂದ್ವಿ. ಏಕಾದಶಿ ಹಬ್ಬದ ದಿನ ದೇವರ ದರ್ಶನ ಮಾಡೋದು ಒಂದು ಇಲ್ಲಿ ವಿಶೇಷ ಜಾತ್ರಾ ಮಹೋತ್ಸವ ಇರೋದ್ರಿಂದ ನಮಗಂತೂ ಹತ್ರದಲ್ಲೇ ಇಲ್ಲಿ ಜೇನುಕಲ್ ಸಿದ್ದೇಶ್ವರ ಬೆಟ್ಟನೂ ಸಹ ಇದೆ, ಈ ಕಡೆ ತಿರುಪತಿ ತಿಮ್ಮಪ್ಪನ ಬೆಟ್ಟನೂ ಇದೆ. ಎರಡೂ ಸಹ ಹೋದರೆ ಮಾತ್ರ ಕಣ್ಮನ ಸೆಳೆಯುತ್ತೆ ಅಷ್ಟು. ಸುತ್ತ ಅರಸೀಕೆರೆ ಸುತ್ತ ಇರುವಂಥ ಪ್ರಸಿದ್ಧವಾದಂಥ ದೇವಸ್ಥಾನ ನೋಡಿ. ತೇರು ಸಹ ಶೃಂಗಾರ ಮಾಡಿದ್ದಾರೆ. ಹೂವಿನ ಅಲಂಕಾರ ಮಾರ್ನಿಂಗ್ ಮಾಡ್ತಾರೆ. ಈಗ ನೈಟು ಬಾಳೆಕಂದೆಲ್ಲ ಕಟ್ಟಿದರು.
ನೋಡಿ, ಸೀರಿಯಲ್ ಸೆಟ್ಟೆಲ್ಲ ಹಾಕಿ ತುಂಬ ಚೆನ್ನಾಗಿ ಅಲಂಕಾರವನ್ನು ಮಾಡಿದರು. ನೈಟೇ ತುಂಬ ಜನನೂ ಸಹ ಬಂದು ಬಂದು ಮಂಗಳಾರತಿಯನ್ನೆಲ್ಲ ಮಾಡಿಸ್ಕೊಂಡು ಹೋಗ್ತಿದ್ರು. ಅಂಗಡಿಗಳು ಅಷ್ಟೇ ತುಂಬ ಚೆನ್ನಾಗಿ ಬಂದು ಇದ್ವು. ಜಾತ್ರೆ ಅಂದರೆ ಅಂಗಡಿಗಳೇ ಮೇಯ್ನು ಅಲ್ವಾ. ಪ್ರತಿಯೊಂದು ಗೊಂಬೆಗಳು ಅಷ್ಟೇ, ಪ್ರತಿಯೊಂದು ತಿನಿಸು ಅಂತ ತಿನ್ನೋ ಅಂಥ ಐಟಮ್ಸ್ಗಳಾಗಿರಲಿ ಪ್ರತಿಯೊಂದು ಸಹ ನೀಟಾಗಿ ಜೋಡಿಸಿದ್ರು. ನೋಡಿ, ಎಡಗಡೆ ಬಲಗಡೆ ಎಷ್ಟು ನೀಟಾಗಿ ಕತ್ಲಲ್ಲಿ ಇನ್ನೂ ಚೆನ್ನಾಗಿ ಅಲಂಕಾರ ಕಾಣಿಸ್ತಾ ಇದೆ. ಇಲ್ಲಿಗೆ ಇವತ್ತು ನಾವು ಹೋಗಿದ್ದಂಥ ಜಾತ್ರೆ, ದೇವರ ಮಂಗಳಾರತಿ ಎಲ್ಲ ಮುಗೀತು. ಇವತ್ತಿಗೆ ಇಲ್ಲಿನ ಏಕಾದಶಿ ಹಬ್ಬದ ದಿನ ಮುಗೀತು. ನೋಡಿದಂಥ ಎಲ್ಲರಿಗೂ thanks.